ಕೊಟ್ಟು ಕೆಟ್ಟವನೊಬ್ಬ, ಕೊಡದೆ ಕೆಟ್ಟವನೊಬ್ಬ, ಮುಟ್ಟಿ ಕೆಟ್ಟವನೊಬ್ಬ, ಮುಟ್ಟದೆ ಕೆಟ್ಟವನೊಬ್ಬ. ಕೊಟ್ಟು ಕೆಟ್ಟವನು ಯಾರು ಅಂದ್ರೆ ಬಲಿ ಚಕ್ರವರ್ತಿ. ಮೂರಜ್ಜೆ ಭೂಮಿ ದಾನ ಕೊಡು ಅಂದ, ಅದು ಕೊಡ್ತೀನಿ ಅಂತ ಕೊಟ್ಟು ಕೆಟ್ಟವನು. ಕೊಡದೆ ಕೆಟ್ಟವನು ಯಾರು ಅಂದ್ರೆ ದುರ್ಯೋಧನ. ಸಾಕ್ಷಾತ್ ಭಗವಂತ ಕೃಷ್ಣ ಬಂದು ಕೊಟ್ಬಿಡಪ್ಪ ಒಂದ್ ಅರ್ಧ ರಾಜ್ಯ ಅಂದ, ಕೊಡುವುದಿಲ್ಲ ಅಂದ. ಆಯ್ತು, ಅರ್ಧ ರಾಜ್ಯ ಬೇಡ, ಪೂರ್ತಿ ನೀನೆ ಇಟ್ಕೋ. ಐದ್ ಜನ ಪಾಂಡವರವರೇ, ಐದ್ ಜನಕ್ಕೂ ಒಂದೊಂದು ಗ್ರಾಮ ಕೊಟ್ಬಿಡು, ಐದು ಊರು. ಅದೂ ಕೊಡೋದಿಲ್ಲ ಅಂದ. ಬೇಡ, ಭೀಮನಿಗೋಸ್ಕರ ಒಂದೇ ಒಂದು ಗ್ರಾಮ ಕೊಡೆ ಅಂದ, ಅದೂ ಕೊಡುವುದಿಲ್ಲ. ಗೋಪಾದವನಿಡುವಷ್ಟು ಭೂಮಿನೂ ಕೊಡುವುದಿಲ್ಲ, ಹೊರಟು ಹೋಗು ಅಂದ. ಯಾಕಂಗಂದ ಅಂದ್ರೆ ಅವನಿಗೆ ಆಲೆ ಕಾಯ್ಕ ಕೂತಿದೆ ಸಾವು, ಇನ್ನೊಂದು ತಿಂಗಳಿಗೆ ಎಲ್ಲ ಬಿಟ್ಬಿಟ್ಟು ಹೋಯ್ತೀನಿ, ಅದು ಯಾಕೆ ಒಂದೂರು ಹೋಗಿ ಪೂರ ಬಿಡ್ತೀನಿ ಅಂತ ಅವನು. ಹಂಗೆ ನಾವು ಯಾಕೋ ಜಾಸ್ತಿ ಆಡ್ತಾವೆ ಅವತಾರವ ಅಂದ್ರೆ ಪೂರ ಬಿಟ್ಬಿಟ್ಟು ಹೋಗಿ ರೆಡಿ ಆಗಿವಿ ಅಂತ ಅರ್ಥ. ಯಾರಿಗೂ ಬಿಟ್ಕೊಡಲ್ಲ, ಯಾರಿಗೂ ಬಿಡಲ್ಲ, ನಾನೇ ಬದುಕಬೇಕು ಅನ್ನೋ ಸ್ವಾರ್ಥ. ಮುಟ್ಟಿ ಕೆಟ್ಟವನ್ಯಾರು? ಇಂದ್ರ ಋಷಿಪತ್ನಿಯನ್ನ ಮುಟ್ಟಿ ಕೆಟ್ಟ. ಮುಟ್ಟದೆ ಕೆಡ್ತವನ್ ಯಾರು? ರಾವಣ. ಒತ್ಕ ಬಂದ ಸೀತೆ ಮುಟ್ಲಿಲ್ಲ, ಹೋಗ್ಬಿಟ್ಟವನು. ಹಾಗೆ ಕೊಡದೇ ಕೆಟ್ಟ ದುರ್ಯೋಧನ. ಕೃಷ್ಣ ಬಂದು ಕೇಳ್ಕಂಡ, ಕೊಟ್ಟಬಿಡಪ್ಪ. ಅದಕ್ಕೆ ತುಂಬಿದ ಸಭೆಯೊಳಗೆ ಆ ದುರ್ಯೋಧನ ಮತ್ತು ಆ ಕೃಷ್ಣನ ನಡುವೆ ವಾದ ನಡೀತದೆ. ಹೇಗೆ ನಡೀತದೆ? ಒಬ್ಬರಿಗೊಬ್ಬರು ವಾಗ್ವಾದ, ಕೊಡುವಂತ ಇವನು ಕೊಡುವುದಿಲ್ಲ ಅಂತ ಅವ್ರು. ಅದಕ್ಕೆ ಬಿ ಪುಟ್ಟಸ್ವಾಮಯ್ಯನವರು ರಚಿಸಿರ್ತಕ್ಕಂಥ ಒಂದು ರಂಗಗೀತೆ, ಕತಿ ಬೇಡೈ ಸುಯೋಧನನೆ ತೋರಿಗ ಜಾತಿಯೋ ಸೈರನೆ, ಕತಿ ಬೇಡೈ ಸುಯೋಧನನೆ ತೋರಿಗ ಜಾತಿಯೋಳ್ ಸೈರನೆ, ಅದೇ ಕೆಂತು ಬದರುವೆ ಅದೇ ಮಾತ ಬಾಳುವೆ ಕೃಷ್ಣ, ಅದೇ ಕೆಂತು ಬದರುವೆ ಅದೇ ಮಾತ ಬಾಳುವೆ, ಕುಲವೀನ ಕುಲವ ಮರತಯ ಪುರದೊಳು ಕಡಿಯದೆ ಬಿಡುವನೆ, ಕುಲಹೀನ ಕುಲವ ಮರತಯ ಪುರದೊಳು ಕಡಿಯದೆ ಬಿಡುವೆನೆ, ಕದನದೊಳು ನಿನ್ನ ಮದವ ನಡಗಿಪ ಚತುರರಿ ಹರ್ಮರುಳೇ. ಸುಯೋಧನ ಸುಯೋಧನ, ಕದನದೊಳು ನಿನ್ನ ಮದವ ನಡಗಿಪ ಚತುರರಿ ಹರ್ಮರುಳೇ, ಮಂದಮತಿಯಂತೆ ಮುಂದ ನರಿಯಲಿ ಕೌರವೇಶ್ವರ, ಮಂದಮತಿಯಂತೆ ಮುಂದ ನರಿಯದೆ ತಂದುಗಬಾ ಪಡುವೆ, ನೀ ತಂದುಗಬಾ ಪಡುವೆ, ಚತುರು ನಾ ಸೈಸಗಿ ನಿನ್ನ ಮೋಸ ಏ ಗೊಲ್ಲ, ಏ ಸಾರು ನಾ ಸಹಿಸ ಈ ನಿನ್ನ ಮೋಸ, ಸೈರಿಸಬಲ್ಲವರ ಸೈರಿಸಬಲ್ಲವರ ಸೈರಿಸಬಲ್ಲವರ. ಪರಮ ಪುರುಷನೆನಿಪ ಬಿರುದಲು ಪಡವಿಯೊಳ್ ಅಡಗಿಪೆ ಕೆಡುಕನೆ, ಪರಮ ಪುರುಷನೆನಿಪ ಬಿರುದಲು ಪಡವಿಯೊಳ್ ಅಡಗಿಪೆ ಕೆಡುಕನೆ, ಪತಿ ಬೇಡೈಸು ಯೋಧನನೆ ತೋರಿಗ ಜಾತಿಯೋಳ್ ಸೈರನೆ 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 ಸೈರನೆ. ನೋಡಿ, ಮನುಷ್ಯನಿಗೆ ಬಿಟ್ಟು ಬಿಡದೆ ಕಾಡುವಂಥದ್ದು ಒಂದು ಕಾಯಿಲೆ ಇದೆ. ಯಾವುದು ಅಂದ್ರೆ ಚಿಂತೆ. ಹಸಿದಾದೊಡೆ ಉಂಬುವ ಚಿಂತೆ, ಉಣಲಾದೊಡೆ ಉಡುವ ಚಿಂತೆ, ಉಡಲಾದೊಡೆ ಇಡುವ ಚಿಂತೆ, ಇಡಲಾದೊಡೆ ಮಡದಿ ಚಿಂತೆ, ಮಡದಿಯಾದೊಡೆ ಮಕ್ಕಳ ಚಿಂತೆ, ಮಕ್ಕಳಾದೊಡೆ ಬದುಕಿನ ಚಿಂತೆ, ಬದುಕಾದೊಡೆ ಕೆಡುವ ಚಿಂತೆ. ಇಂತಿಪ್ಪ ಹಲವು ಚಿಂತೆಯಲ್ಲಿರುವರ ಕಂಡೆನೋ ನಮ್ಮ ಶಿವಚಿಂತನೆಯಲ್ಲಿರುವರೊಬ್ಬರ ಕಾರಣದಿಂದಾತ ಅಂಬಿಗರ ಚೌಡಯ್ಯ ನಿಜ ಶರಣ. ತುಂಬಾ ಹೊಟ್ಟೆ ಹಸ್ದಾಗ ಒಂದು ತನ್ನ ಸಿಕ್ಕಿದ್ರೆ ಸಾಕು ಅನ್ನಿಸ್ತದೆ. ಅನ್ನ ಸಿಕ್ಕಿದ ಮೇಲೆ ಒಳ್ಳೆ ಬಟ್ಟೆ ಬೇಡವ ಅನ್ನಿಸ್ತದೆ. ಒಳ್ಳೆ ಬಟ್ಟೆ ಆದಮೇಲೆ ಹಣ ಬೇಕಲ್ಲ ಅನ್ನಿಸ್ತದೆ. ಊಟ ಬಟ್ಟೆ ಹಣ ಎಲ್ಲ ಸೇರ್ಕೊಂಡ್ಮೇಲೆ ಹಂಗೆ ಹಾಕಿರುವ ಮದುವೆ ಆಗುವ ಅನ್ನಿಸ್ತದೆ. ಮದುವೆ ಆದ್ಮೇಲೆ ಮಕ್ಕಳಾಲಿಲ್ವಲ್ಲ ಅಂತ ಚಿಂತೆ. ಮಕ್ಕಳಾದ್ರಲ್ಲ ಅಂದ್ರೆ ಸ್ವಾಮಿ ಮಕ್ಕಳು ಚೆನ್ನಾಗಿಲ್ವಲ್ಲ, ಡಾಕ್ಟರ್ ಆಗಿಲ್ಲ, ಇಂಜಿನಿಯರ್ ಆಗಿಲ್ಲ, ಒಳ್ಳೆ ದುಡ್ಡು ತರ್ತಿಲ್ಲ ಮನೆಗೆ, ಆ ಚಿಂತೆ. ದುಡ್ಡು ತರ್ತವ್ರೆ ಸುಮ್ಮಿರು ಅಂದ್ರೆ ಇವಾಗ ಚೆನ್ನಾಗವ್ರೆ, ಹಳ ಸಾವಾಸ್ತಿನ ಕೆಟ್ಗಿಟ್ಟು ಹೋಗ್ಬಿಟ್ಟರು ಅಂತ ಚಿಂತೆ. ಅಲ್ಲಿಗೆ ಈ ಚಿಂತೆಗಳೆಲ್ಲ ಕಾಡ್ತಿದ್ದಾವ. ನಮ್ಮ ಶಿವನ ಚಿಂತನೆಯಲ್ಲಿರುವರೊಬ್ಬರ ಕಾಣೆನೆಂದಾತ ಅಂಬಿಗರ ಚೌಡಯ್ಯನ ಶರಣ. ನೋಡಿ ಎಷ್ಟು ಚಂದವಾಗಿ ಅಂಬಿಗರ ಚೌಡಯ್ಯ ವಚನ ಬರೆದ. ನಮಗೂ ಹಂಗೆ ಅಲ್ವಾ? ನಮ್ಮನ್ನೆಲ್ಲ ಹೊಗಳಬೇಕು, ನಾವು ಕಟ್ಟಿದ ಮನೆ ಚಂದ ಇರಬೇಕು, ಆ ಚಂದದ ಮನೆ ಇನ್ಯಾರ್ದು ಇರಬಾರ್ದು, ಅದೇ ಯೋಚನೆ, ಅದೇ ಚಿಂತೆ. ಯಾರೊಬ್ಬ ರೈತ ಹಳ್ಳಿನಲ್ಲಿ ಒಂದು ಒಂದು ಎಕರೆ ಒಂದು ಗದ್ದೆ ಇತ್ತು, ಹೊಲ. ಒಂದು ಕಬ್ಬು ಬೆಳೆದ, ಒಂದು ಎಕರೆ ತುಂಬ ಕಬ್ಬು. ಎಷ್ಟು ಚೆನ್ನಾಗಿ ಬೆಳೆದ ಅಂದ್ರೆ ಅಷ್ಟು ಚೆನ್ನಾಗಿತ್ತು ಕಬ್ಬು ಎಲ್ಲ. ಆಹಾ, ಏನ್ ಚೆನ್ನಾಗಿ ಬೆಳೆದವನು ಇವನು ಅನ್ನೋರು. ಜನ ಹೊಗಳಕ್ ಶುರುವಾದ್ರಲ್ಲ, ಅವನಿಗೆ ಕುಂತ್ಕೊಳ್ಳಿ, ನಿಂತ್ಕೊಳ್ಳಿ, ಮಲಗಲಿ, ಊಟ ಮಾಡ್ತಿರ್ಲಿ, ಅದೇ ಚಿಂತೆ, ಇನ್ಯಾವ ಚಿಂತೆನೂ ಇಲ್ಲ. ಒಂದ್ ದಿವಸ ಬೆಳಗ್ಗೆ ಎದ್ದು ಕಬ್ಬನ್ ತೋಟದ ಹತ್ರ ಕೂತವನೇ, ನೋಡ್ತಾವನ ಅದ್ನೇ. ಯಾರೋ ರಸ್ತೆಯಲ್ಲಿ ಹೋಯ್ತಾ ಇದ್ದ, ಅವನು ಸ್ಕೂಟರ್ ನಿಲ್ಸ್ಬಿಟ್ಟು ದೂರದಲ್ಲಿ ಕೂಗದ, ಏನಪ್ಪಾ ಯಜಮಾನ ಅಂದ. ಏನೋ ಅಂದೆ ಅವನು, ಈ ರಸ್ತೆಯಲ್ಲಿ ಹೋದ್ರೆ ಸಾತ್ನೂರ್ಗೆ ಹೋಯ್ತದೆ ರೋಡು ಅಂದ. ಅದಕ್ಕೆ ಇವನಂದ, ಕಬ್ಬು ನಮ್ದೇ ಅಂದ ಅವನು. ಯೋ, ನಿನ್ ಕಬ್ಬು ಯಾವನೇ ಕೇಳ್ದವನು, ಈ ರಸ್ತೆಯಲ್ಲಿ ಹೋದ್ರೆ ಸಾತ್ನೂರ್ಗೆ ಹೋಗ್ಬೋದಾ ಅಂದ. ನಮ್ದೇ ತೋಟ, ಕಬ್ಬನ್ ತೋಟ, ಬಹಳ ಕಷ್ಟಪಟ್ಟು ಬೆಳೆದಿವ್ನಿ ಅಂದ. ಥ, ಇವನು ಯಾವ ನಿಮ್ ಬರೀ ಕಬ್ಬನ್ ಚಿಂತೆ ಬಂದು ಕೂತದೆ ಅಂತ ಹೊಂಟೋಗ್ಬಿಟ್ಟ. ಆ ರೈತ ಮನೆಗೆ ಬಂದ, ಹೆಂಡ್ತಿಗೆ ಹೇಳ್ತಾನೆ, ಬಾರೆಯಲ್ಲಿ ನಾನು ಕಬ್ಬು ಚೆನ್ನಾಗಿ ಬೆಳೆದಿರುತ್ತಿಗೆ ರಸ್ತೆಯಲ್ಲಿ ಹೋಗೋರೆಲ್ಲ ಕೇಳ್ತಾರೆ, ಯಾರ್ದಯ್ಯ ತೋಟ, ಯಾರಯ್ಯ ಬೆಳೆದವರು, ಎಷ್ಟು ಚೆನ್ನಾಗದಯ್ಯ ಕಬ್ಬು ಅಂತಾರೆ ಕಣೆ, ನೋಡಿದ್ಯಾ ನನ್ನ ಕಬ್ಬು ಎಷ್ಟು ಹೆಸರುವಾಸಿಗೆ ಅಂದ. ಅದಕ್ಕೆ ಅವಳು ಅಂದ್ಲು, ಅಯ್ಯೋ ನೀನ್ ಲಾಂಗ್ ಸರನಾರ ಮಾಡಿಸು, ನಕ್ಲೆಸ್ನಾರ ಮಾಡಿಸು, ಲೋಲಾಕ್ನಾರ ಮಾಡಿಸು, ಬುಲಾಕಾರ ಮಾಡಿಸು ಅಂದ್ಲು. ಅವಳಿಗೇನಂದ್ರೆ ಎಷ್ಟೊತ್ತು ಕಬ್ಬು ಕಟಾವು ಮಾಡಿ ಫ್ಯಾಕ್ಟ್ರಿಗೆ ಹೊಡೆದು ಆ ದುಡ್ಡಲ್ಲಿ ನನ್ಗೊಂದು ಚೈನ್ ಮಾಡಿಸ್ಕೊಡ್ತಾನೆ ಅಂತ ಅವಳು ಚೈನ್ ಚಿಂತೆ, ಕಬ್ಬು ಚೆನ್ನಾಗದೆಲ್ಲ ಒಡವೆ ಬರ್ತದೆ ಅಂತ. ಅವನು ಅನ್ಕಂಡ ಎಲ್ಲೋ ನನ್ನ ಹೆಂಡ್ತಿಗೆ ಒಡವೆ ಚಿಂತೆ, ಆಭರಣ ಚಿಂತೆ ಅಂತ ಹೊಂಟೋದ. ಅವಳು ಮಗಳು ಕರೆದ್ಲು, ಬಾರೆಯಲ್ಲಿ ಏನಮ್ಮ ಅಂದ್ಲು. ನೋಡಿ ನಿಮ್ಮಪ್ಪ ಬಂದು ಕೇಳ್ತಾನೆ, ಕಬ್ಬೆಲ್ಲ ಕಡ್ದ ಮೇಲೆ ಫ್ಯಾಕ್ಟ್ರಿಗೆ ಹೊಡೆದ ಮೇಲೆ ದುಡ್ಡು ಬಂದ ಮೇಲೆ ನಿನಗೆ ಲಾಂಗ್ ಸರ ಮಾಡಿಸ್ಲಾ, ನೆಕ್ಲೆಸ್ ಮಾಡಿಸ್ಲಾ, ಲೋಲಾಕ್ ಮಾಡಿಸ್ಲಾ, ಬುಲಾಕ್ ಮಾಡಿಸ್ಲಾ ಅಂತ ಕೇಳ್ತಾನೆ, ಹಿಂಗೆ ಕೇಳ್ಬೋದಾ ಅಂದ್ಲು. ಅದಕ್ಕೆ ಆ ಮಗಳಂದ್ಲು, ಅಮ್ಮ ನಿನ್ ಸಿಟಿಯೋನ್ಗಾರ ಮದುವೆ ಮಾಡು, ಹಳ್ಳಿಯೋನ್ಗಾರ ಮದುವೆ ಮಾಡು, ನಾನು ಬ್ಯಾಡ ಅನ್ನ ಅಂದ್ಲು. ಅವಳಿಗೆ ಎಷ್ಟೊತ್ತು ಮದುವೆ ಮಾಡ್ತಾರೆ ಅಂತ ಮದುವೆ ಚಿಂತೆ ಪಾಪ ಅವಳಿಗೆ. ಇವಳು ಅನ್ಕಂಡ್ಲು, ಅಯ್ಯೋ ನನ್ನ ಮಗಳಿಗೆ ಮದುವೆ ಚಿಂತೆ ಬಂದು ಕೂತದೆ, ಅಳಾಗೋಲಿ ಬಿಡು ಅಂತ ಅವಳು ಆ ಕಡೆ ಹೋದ್ಲು. ಆ ಹೆಣ್ಮಗಳು ಅಜ್ಜಿ ಹತ್ರ ಬಂದ್ಲು, ಮೂಲೆಯಲ್ಲಿ ಕೂತವಳು ಅಜ್ಜಿ. ಅಜ್ಜಿ ನೋಡ್ದ ನಮ್ಮಮ್ಮ ಕೇಳ್ತಾಳ ನನ್ನ, ನಿನ್ನ ಕಬ್ಬೆಲ್ಲ ಕಡ್ದ ಮೇಲೆ ಆ ದುಡ್ಡು ಬಂದ್ಮೇಲೆ ಮದುವೆ ಮಾಡ್ತೀವಿ, ಸಿಟಿಯವನಿಗೆ ಮದುವೆ ಮಾಡ್ಕಂತೀಯ, ಹಳ್ಳಿಯವ್ರಿಗೆ ಮದುವೆ ಮಾಡ್ಕಂತೀಯ ಅಂತ ಕೇಳ್ತಾರೆ, ಕೇಳ್ಬೋದಾ ಅಂದ್ಲು. ಅದಕ್ಕೆ ಅಜ್ಜಿ ಅಂದ್ಲು, ಅವ್ವ ನೀ ತಂಗಳನಾರ ಹಾಕು, ಬಿಸಿನಾರ ಹಾಕು, ಹೋಟೆಲ್ ಒಂದು ತುತ್ತು ಅನ್ನ ಹಾಕು ಅಂದ್ಲು ಅವಳು. ಅವಳಿಗೆ ಸದ್ಯ ಎಷ್ಟೊತ್ತಿಗೆ ಊಟ ಕೊಡ್ತಾರೆ ಅಂತ ಯೋಚನೆ ಪಾಪ ಅಜ್ಜಿಗೆ. ಅವರವರ ಚಿಂತೆ ಅವರವರಿಗೆ ಅಂತ. ಅದಕ್ಕೆ ಕವಿ ಹೇಳ್ತಾರೆ, ಚಿಂತ್ಯಾಕೆ ಮಾಡುತ್ತಿ ಚಿಂತ್ಯಾಕೆ ಮಾಡುತ್ತಿ ಚಿನ್ಮಯನಿದ್ದಾನೆ, ಚಿಂತಾರತ್ತಾನೆಂಬ ಅನಂತನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿ ಚಿಂತ್ಯಾಕೆ ಮಾಡುತ್ತಿ ಚಿನ್ಮಯನಿದ್ದಾನೆ, ಚಿಂತಾರತ್ತಾನೆಂಬ ಅನಂತನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿ ಚಿಂತ್ಯಾಕೆ ಮಾಡುತ್ತಿ.